ಈ ಪ್ರಶ್ನೆ. ಭಾರತದ ಅಸ್ಥಿರತೆಗೆ ಯತ್ನ ಮಾಡಿದ್ರ ಅಂದಿನ ಮಾಜಿ ಅಧ್ಯಕ್ಷ ಜೋ ಬೈಡನ್? ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಜೋ ಬೈಡನ್ ವಿಪಕ್ಷಗಳಿಗೆ ಫಂಡ್ ಮಾಡಿದ್ದರಾ ಅನ್ನುವಂಥ ಪ್ರಶ್ನೆ. ವಿಪಕ್ಷಗಳು ಅಂತಂದರೆ ಗೊತ್ತಾಯ್ತಲ್ಲ ನಿಮಗೆ, narendra modi ವಿರುದ್ಧದ ಪಕ್ಷಗಳು. ಹಿಂಗಾಗಿರ್ಲಿಕ್ಕಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮಲ್ಲಿ ಎಷ್ಟೇ ರಾಜಕೀಯಗಳಿದ್ದರೂ ಕೂಡ ಬೇರೆ ರಾಷ್ಟ್ರದ ಲಾಭವನ್ನು ಪಡೆದು ಇಲ್ಲಿಯ ನಾಯಕರನ್ನು ಸೋಲಿಸುವಂಥ ಪ್ರಯತ್ನಗಳಾದರೆ ಅದು ಯಾವತ್ತೂ ಕೂಡ ಇತಿಹಾಸ ಅವರನ್ನು ಕ್ಷಮಿಸಲಾರದು. ಜೋ ಬೈಡನ್ನಿಂದ ಲಾಭ ಪಡೆದಿದ್ರ ವಿಪಕ್ಷಗಳ ಕೂಟ ಈಗಲೂ ಕ್ವಶನ್ ಮಾರ್ಕೆ. ಯಾಕಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದಂಥ ಒಂದು ಮಾತಿದೆಯಲ್ಲ, ಇವತ್ತು narendra modi ಇರ್ಬೋದು ಬಿ ಜೆ ಪಿಯಲ್ಲಿ, ಈ ಹಿಂದೆ ಇಂದಿರಾ ಗಾಂಧಿ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ, ಎಲ್ಲವೂ ಕೂಡ ನಮ್ಮ ದೇಶದ ಪಕ್ಷಗಳು, ನಮ್ಮ ದೇಶದ ಬಗೆಗೆ ಒಂದು ಪ್ರೀತಿ ಇರುತ್ತೆ ಅಂತ ನಾವು ಅಂದ್ಕೊಳ್ಳೇಬೇಕು. ಯಾಕಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ ಭಾರತ ಪಾಕಿಸ್ತಾನ ಆದಾಗ ನೀವೊಂದು ಸಿನಿಮಾ ಬರುತ್ತೆ ಡಿಸೆಂಬರ್ ಸಿಕ್ಸ್ಟೀನ್ ಅಂತೇಳಿ, ತುಂಬ ಚೆನ್ನಾಗಿರೋ ಪಿಕ್ಚರು. ಅದರಲ್ಲಿ ಭಾಳ ಟೀಕೆಗಳು ಬರುತ್ತೆ, ಭಾಳ ಟೀಕೆಗಳು ಬರುತ್ತೆ, ಭಾಳ ಟೀಕೆಗಳು ಬರುತ್ತೆ. ಆಗ ರಾಜಕೀಯ ನಾಯಕರ ಮೇಲೆ ಒಂದು ಟೀಕೆ ಬರುತ್ತೆ, ಏನಪ್ಪ ಅಂತಂದರೆ ಪಾಕಿಸ್ತಾನ ಜೊತೆ ಕೂಡ ಕೈ ಜೋಡಿಸ್ಬಿಡ್ತೀರಾ ನೀವು, ದೇಶವನ್ನು ಅಡವಿಟ್ಬಿಡ್ತೀರಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಆಗ ಆ ರಾಜಕೀಯ ನಾಯಕ ಹೇಳ್ತಾನೆ, ಅದು ಒಳ್ಳೆ ಮಾತು, ನನಗೆ ಭಾಳ ಅದು ಇಂಪ್ರೆಸ್ ಆಗಿದೆ. ನಾವು ಎಷ್ಟೇ ಆಡಳಿತ ಪಕ್ಷ ವಿರೋಧ ಪಕ್ಷ ಫೈಟ್ ಮಾಡ್ತಾ ಇರ್ಬೋದು, ಆದರೆ ದೇಶದ ಏಕತೆ ವಿಚಾರ, ಐಕ್ಯತೆ ವಿಚಾರ ಬಂದಾಗ ಶತ್ರು ರಾಷ್ಟ್ರಗಳ ಜೊತೆ ಕೈ ಜೋಡಿಸುವಂಥ ಮನಸ್ಥಿತಿ ಭಾರತೀಯರದ್ದಲ್ಲ ಅಂತ ಹೇಳ್ಬಿಡ್ತಾರೆ. ನನಗೆ ಒಂಥರ ರೋಮಾಂಚನ ಆಗ್ಬಿಡ್ತು. ಈಗಲೂ ನಾನು ಅದನ್ನೇ ನಿರೀಕ್ಷೆ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ಭಾರತಾಂಬೆ ಅಂಥ ದೇಶದ್ರೋಹಿಗಳಿಗೆ ಯಾವತ್ತೂ ಕೂಡ ಜನ್ಮ ನೀಡಿಲ ನೀಡಿರಲಾರಳು. ಹಾಗಿದ್ರೆ ಭಾರತ ಪ್ರಜಾಪ್ರಭುತ್ವ ಉಳಿಸಲು america ಬರಬೇಕನ್ನೋ ಪ್ರಶ್ನೆ ಬರುತ್ತೆ. ಆದರೆ america ಮಾಡ್ಬೋದಲ್ಲ, ನಾನು ಹೇಳಿದೆ ನಿಮಗೆ ಎರಡೆರಡು ರಾಷ್ಟ್ರಗಳ ನಡುವೆ. ಯಾಕೆಂತಂದರೆ ಐದನೇ ಆರ್ಥಿಕತೆಗೆ ಹೋಗ್ತಾ ಇದೆ. ಭಾರತ ವಿರೋಧ ನಿರ್ಣಯ ತೆಗೆದುಕೊಂಡಿದ್ದ ಜೋ ಬೈಡನ್. ಯಾಕಂದರೆ ಈಗ ನೀವು ಅಂದ್ಕೋಬೇಡಿ, ನೂರು ವರ್ಷಗಳ ಹಿಂದೆ america ಕೂಡ ಏನೂ ಇರಲಿಲ್ಲ, ಮಣ್ಣಂಗಟ್ಟಿ. ಭಾರತ ಸಾಕ್ತಾ ಇರುವಂಥ ವೇಗ ನೋಡಿದರೆ ಇನ್ನು ಐವತ್ತು ವರ್ಷಗಳು ನಾವೆಲ್ಲೋ ತಲುಪಿಬಿಡ್ತೀವಿ. ಈ ಎಲ್ಲ ಕಿಚಡಿಗಳ ಹೊರತಾಗಿ ಕೂಡ ಬೈಡನ್ ತಮ್ಮ ಅಧಿಕಾರಾವಧಿಯಲ್ಲಿ ಭಾರತವನ್ನು ಹಣಿಯಲಾಗಲಿಲ್ಲ. ಹೀಗಾಗಿ ಭಾರತದ ಪಕ್ಕದ ದೇಶಗಳನ್ನು ಅಸ್ಥಿರ ಮಾಡಿದರು ಜೋ ಬೈಡನ್. ಅಫ್ಘಾನಿಸ್ತಾನ ಅಸ್ಥಿರ ಆಯಿತು, ಶ್ರೀಲಂಕಾ ಶ್ರೀಲಂಕಾ ಮೂರಾ ಬಟ್ಟೆ ಆಗೋಯ್ತು. ಶ್ರೀಲಂಕಾ ನಿಮ್ಮ ಹತ್ರ ದುಡ್ಡಿದ್ರೆ ತಗೋಬೋದು ಶ್ರೀಲಂಕಾವನ್ನು, ಹಂಗಾಗೋಗ್ಬಿಟ್ಟಿದೆ ಶ್ರೀಲಂಕಾ. ಚೀನಾ ದುಡ್ಡು ಕೊಟ್ಟರು, ಸಾಲ ಕೊಟ್ಟರು ಕೊಟ್ಟರು ಕೊಟ್ಟರು, ಸಾಲ ತೀರ್ಸೋಕ್ಕಾಗಿಲ್ಲ, ಕೊಡು ದೇಶ ಅಂತಂದರು. ಏ ದೇಶ ಹೆಂಗೆ ಕೊಡೋದು, ಆ ಅಕ್ಕಪಕ್ಕ ಇದ್ದದೆಲ್ಲ ಕೊಡು ಸ್ವಲ್ಪ ಅಂತಂದರು. ಇಲ್ಲಿ ವಿಮಾನ ಇಳಿಸ್ತೀವಿ, ಅಲ್ಲಿ ವಿಮಾನ ಇಳಿಸ್ತೀವಿ, ಇಲ್ಲಿ ಇಳಿಸ್ತೀವಿ, ಇಲ್ಲಿ ಪೆಟ್ರೋಲ್ ಎಲ್ಲ. ಬಾಂಗ್ಲಾದೇಶವನ್ನು ಅಸ್ಥಿರ ಮಾಡಿದರು. ಬಾಂಗ್ಲಾದೇಶ ನೋಡಿದ್ರೆ ಶ್ರೀಲಂಕಾ ಹೆಂಗಾಯ್ತು ನೋಡಿದ್ರಲ್ಲ ನೀವು.
ಅಕ್ವೇರಿಯಮಲ್ಲಿದ್ದ ಮೀನನ್ನು ಎತ್ಕೊಂಡು ಹೋಗ್ಬಿಟ್ರು. ಅವನು ಅದರೆಲ್ಲ ಫ್ರೈ ಮಾಡಿ ತಿಂದಿರ್ತಾನೆ, ಅವನಿಗೆ ಗೊತ್ತಿರೋದಿಲ್ಲ ಅದು ಶೋಗಿರೋದು ಅಂತ. ಇಲ್ಲಿ ಎಲ್ಲಿ ಬಾಂಗ್ಲಾದೇಶದಲ್ಲಿ ಆ ಚೋಪಡಾ ಪಟ್ಟಿಯಲ್ಲಿ ಮಲಗೋರೆಲ್ಲ ಬಂದ್ಬಿಟ್ಟು ಆ ಶೇಖ್ ಹಸೀನಾ ಮಲಗೋ ಆ ಬೆಡ್ಡಲ್ಲೇ ಹೊರಳಾಡ್ಬಿಟ್ರು. ಒಳ ಉಡುಪೆಲ್ಲ ಎತ್ಕೊಂಡು ಹೋಗ್ಬಿಟ್ರು ರೀ. ಹಾಂ, ಏನು ಬರಗೆಟ್ಟವೆಲ್ಲ ನಮ್ಮ ನಮ್ಮ ಎದುರು ಬಂದು ನಿಲ್ತವೆ. ಹೌದು, ಶ್ರೀಲಂಕಾದಲ್ಲಿ ಅಕ್ವೇರಿಯಮಲ್ಲಿ ಮೀನಿತ್ತಲ್ಲ, ಅವನು ಫ್ರೈ ಮಾಡುವಂತ ತಗೊಂಡೋಗಿದ್ದ ಶ್ರೀಲಂಕಾದ. ಒಂದು ಕ್ವಾರ್ಟರ್ ಹೊಡೆದು ಫ್ರೈ ಮಾಡಿ ತಿಂದಿರ್ತಾನೆ. ಹಂಗಾಯ್ತು ಸರ್. ಇಲ್ಲಿ ಎಲ್ಲಿ ಬಾಂಗ್ಲಾದೇಶದಲ್ಲಿ ಒಳಗೆ ಬಂದ್ಬಿಟ್ರು ಬೆಡ್ರೂಮ್ಗೆ. ಅಲ್ಲಿ ಏನು ಸಿಕ್ಕ ಸೀರೆ, ಲಂಗ, ಒಳ ಉಡುಪು ಇದೆಲ್ಲ ಹೊತ್ಕೊಂಡು ಹೋಗ್ಬಿಟ್ರು. ಭಾರತದಲ್ಲಿ america ಹಸ್ತಕ್ಷೇಪ ಹೆಚ್ಚಿಸಲು ಎಲೆಕ್ಷನ್ಗೆ ಫಂಡಿಂಗ್ ಆಯಿತು ಅಂತ ಒಂದು ಆರೋಪ. ಮೋದಿಯವರನ್ನು ಸೋಲಿಸಲು ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಕೊಟ್ಟಿದ್ರಂತೆ ಬೈಡನ್. ದೊಡ್ಡ ಸುದ್ದಿ ಇದು. ವಿಶ್ವದ ಐದನೇ ಆರ್ಥಿಕ ದೇಶವಾಗಿದ್ದಕ್ಕೆ ಅಮೆರಿಕಾಗೆ ಹೊಟ್ಟೆ ಉರಿ ಇದೆ. ಭಾರತ america ಹೊರತುಪಡಿಸಿ ಬೇರೆ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದೆ. america ಜೊತೆ ಕೂಡ ಚೆನ್ನಾಗೇ ಇದೆ, ಇಲ್ಲ ಅಂತಲ್ಲ, ನಾವೆಲ್ಲ ದೇಶಗಳ ಜೊತೆ ಅದು ಸಿ ಮೊದಲಿಂದಲೂ ನಮಗಿದ್ದದ್ರಿ. ಇವತ್ತು ರಾಜಕಾರಣಿಗಳು ಏನೇ ಹೇಳಿ, ಅಲಿಪ್ತ ನೀತಿ ಅನ್ನೋದಿದೆಯಲ್ಲ, ಭಾರತ ಅಲಿಪ್ತ ನೀತಿ, ನೆಹರು ಅವರ ಅಲಿಪ್ತ ನೀತಿ. ಸಿ ಎಲ್ಲ ಎಲ್ಲ ರಾಜಕಾರಣಿಗಳ ಕಾಲದಲ್ಲೂ ಕೆಟ್ಟದ್ದು ಒಳ್ಳೇದು, ಕೆಟ್ಟದ್ದು ಒಳ್ಳೇದು, ಕೆಟ್ಟದ್ದು ಒಳ್ಳೇದು ಹಾಗೇ ಆಗುತ್ತೆ ಎಲ್ಲ ರಾಜಕಾರಣಿಗಳ ಕಾಲದಲ್ಲೂ. ಅಲಿಪ್ತ ನೀತಿ ಅನ್ನೋದಿದೆಯಲ್ಲ, ಎರಡನೇ ವಿಶ್ವ ಮಹಾಯುದ್ಧ ಆದಾಗ ಗ್ರೇಟ್ ಬ್ರಿಟನ್ ಟೀಮ್ ಇನ್ನೊಂದು ಟೀಮ್ ಎರಡಾಯ್ತಲ್ಲ, ನೀವು ನಮ್ಮ ಜೊತೆ ಇರಬೇಕು ನಮ್ಮ ಜೊತೆ ಇರಬೇಕಿಲ್ಲ ಆಯಿತು. ಏ ನಾವು ನಿನಗೂ ಇಲ್ಲ ರಾಜ, ನಿನಗೂ ಇಲ್ಲ, ಎಲ್ಲ ನಾವು ಬೇರೆನೆ, ಅಲಿಪ್ತ. ಎಲ್ಲರ ಜೊತೆ ಸಂಬಂಧ ಚೆನ್ನಾಗಿಟ್ಕೊಂಡಿದ್ದೀವಿ. ರಷ್ಯಾ ಫ್ರಾನ್ಸ್ ಜೊತೆಗಿನ ಸಂಬಂಧ ಕೆಡಿಸಲು ಶತಪ್ರಯತ್ನಗಳಾಗ್ತಾ ಇದೆ. ಅದರ ಭಾಗವಾಗಿ ಮೋದಿ ಸೋಲಿಸಲು jo biden ಫಂಡಿಂಗ್ ಮಾಡಿದ್ರು ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಬಹುಶಃ ನಾಳೆಯಿಂದ ದೊಡ್ಡ ಚರ್ಚೆ ವಿಷಯ. ಮುಂದಕ್ಕೆ ಹೋಗೋಣ. ಈ ಪ್ರಶ್ನೆ, ಭಾರತದ ಅಸ್ಥಿರತೆಗೆ ಯತ್ನ ಮಾಡಿದ್ರ ಅಂದಿನ ಮಾಜಿ ಅಧ್ಯಕ್ಷ jo biden? ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ jo biden ವಿಪಕ್ಷಗಳಿಗೆ ಫಂಡ್ ಮಾಡಿದ್ದರಾ ಅನ್ನುವಂಥ ಪ್ರಶ್ನೆ. ವಿಪಕ್ಷಗಳು ಅಂತಂದರೆ ಗೊತ್ತಾಯ್ತಲ್ಲ ನಿಮಗೆ, narendra modi ವಿರುದ್ಧದ ಪಕ್ಷಗಳು. ಹಿಂಗಾಗಿರ್ಲಿಕ್ಕಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮ್ಮಲ್ಲಿ ಎಷ್ಟೇ ರಾಜಕೀಯಗಳಿದ್ದರೂ ಕೂಡ ಬೇರೆ ರಾಷ್ಟ್ರದ ಲಾಭವನ್ನು ಪಡೆದು ಇಲ್ಲಿಯ ನಾಯಕರನ್ನು ಸೋಲಿಸುವಂಥ ಪ್ರಯತ್ನಗಳಾದರೆ ಅದು ಯಾವತ್ತೂ ಕೂಡ ಇತಿಹಾಸ ಅವರನ್ನು ಕ್ಷಮಿಸಲಾರದು. ಜೋ ಬೈಡನ್ನಿಂದ ಲಾಭ ಪಡೆದಿದ್ರ ವಿಪಕ್ಷಗಳ ಕೂಟ ಈಗಲೂ ಕ್ವಶನ್ ಮಾರ್ಕೆ.
ಯಾಕಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದಂಥ ಒಂದು ಮಾತಿದೆಯಲ್ಲ, ಇವತ್ತು narendra modi ಇರ್ಬೋದು ಬಿ ಜೆ ಪಿಯಲ್ಲಿ, ಈ ಹಿಂದೆ ಇಂದಿರಾ ಗಾಂಧಿ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ, ಎಲ್ಲವೂ ಕೂಡ ನಮ್ಮ ದೇಶದ ಪಕ್ಷಗಳು, ನಮ್ಮ ದೇಶದ ಬಗ್ಗೆ ಒಂದು ಪ್ರೀತಿ ಇರುತ್ತೆ ಅಂತ ನಾವು ಅಂದ್ಕೊಳ್ಳೇಬೇಕು. ಯಾಕಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ ಭಾರತ ಪಾಕಿಸ್ತಾನ ಆದಾಗ ನೀವೊಂದು ಸಿನಿಮಾ ಬರುತ್ತೆ ಡಿಸೆಂಬರ್ ಸಿಕ್ಸ್ಟೀನ್ ಅಂತೇಳಿ, ತುಂಬ ಚೆನ್ನಾಗಿರೋ ಪಿಕ್ಚರು. ಅದರಲ್ಲಿ ಭಾಳ ಟೀಕೆಗಳು ಬರುತ್ತೆ, ಭಾಳ ಟೀಕೆಗಳು ಬರುತ್ತೆ, ಭಾಳ ಟೀಕೆಗಳು ಬರುತ್ತೆ. ಆಗ ರಾಜಕೀಯ ನಾಯಕರ ಮೇಲೆ ಒಂದು ಟೀಕೆ ಬರುತ್ತೆ, ಏನಪ್ಪ ಅಂತಂದರೆ ಪಾಕಿಸ್ತಾನ ಜೊತೆ ಕೂಡ ಕೈ ಜೋಡಿಸ್ಬಿಡ್ತೀರಾ ನೀವು, ದೇಶವನ್ನು ಅಡವಿಟ್ಬಿಡ್ತೀರಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಆಗ ಆ ರಾಜಕೀಯ ನಾಯಕ ಹೇಳ್ತಾನೆ, ಅದು ಒಳ್ಳೆ ಮಾತು, ನನಗೆ ಭಾಳ ಅದು ಇಂಪ್ರೆಸ್ ಆಗಿದೆ. ಅದು ನಾವು ಎಷ್ಟೇ ಆಡಳಿತ ಪಕ್ಷ ವಿರೋಧ ಪಕ್ಷ ಫೈಟ್ ಮಾಡ್ತಾ ಇರ್ಬೋದು, ಆದರೆ ದೇಶದ ಏಕತೆ ವಿಚಾರ, ಐಕ್ಯತೆ ವಿಚಾರ ಬಂದಾಗ ಶತ್ರು ರಾಷ್ಟ್ರಗಳ ಜೊತೆ ಕೈ ಜೋಡಿಸುವಂಥ ಮನಸ್ಥಿತಿ ಭಾರತೀಯರದ್ದಲ್ಲ ಅಂತ ಹೇಳ್ಬಿಡ್ತಾರೆ. ನನಗೆ ಒಂಥರ ರೋಮಾಂಚನ ಆಗ್ಬಿಡ್ತು. ಈಗಲೂ ನಾನು ಅದನ್ನೇ ನಿರೀಕ್ಷೆ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ಭಾರತಾಂಬೆ ಅಂಥ ದೇಶದ್ರೋಹಿಗಳಿಗೆ ಯಾವತ್ತೂ ಕೂಡ ಜನ್ಮ ನೀಡಿರ ನೀಡಿರಲಾರಳು. ಹಾಗಿದ್ರೆ ಭಾರತ ಪ್ರಜಾಪ್ರಭುತ್ವ ಉಳಿಸಲು america ಬರಬೇಕನ್ನೋ ಪ್ರಶ್ನೆ ಬರುತ್ತೆ. ಆದರೆ america ಮಾಡ್ಬೋದಲ್ಲ, ನಾನು ಹೇಳಿದೆ ನಿಮಗೆ ಎರಡೆರಡು ರಾಷ್ಟ್ರಗಳ ನಡುವೆ. ಯಾಕೆಂತಂದರೆ ಐದನೇ ಆರ್ಥಿಕತೆಗೆ ಹೋಗ್ತಾ ಇದೆ. ಭಾರತ ವಿರೋಧ ನಿರ್ಣಯ ತೆಗೆದುಕೊಂಡಿದ್ದ jo biden. ಯಾಕಂದರೆ ಈಗ ನೀವು ಅಂದ್ಕೋಬೇಡಿ, ನೂರು ವರ್ಷಗಳ ಹಿಂದೆ america ಕೂಡ ಏನೂ ಇರಲಿಲ್ಲ, ಮಣ್ಣಂಗಟ್ಟಿ. ಭಾರತ ಸಾಕ್ತಾ ಇರುವಂಥ ವೇಗ ನೋಡಿದರೆ ಇನ್ನು ಐವತ್ತು ವರ್ಷಗಳು ನಾವೆಲ್ಲೋ ತಲುಪಿಬಿಡ್ತೀವಿ. ಈ ಎಲ್ಲ ಕಿಚಡಿಗಳ ಹೊರತಾಗಿ ಕೂಡ ಬೈಡನ್ ತಮ್ಮ ಅಧಿಕಾರಾವಧಿಯಲ್ಲಿ ಭಾರತವನ್ನು ಹಣಿಯಲಾಗಲಿಲ್ಲ. ಹೀಗಾಗಿ ಭಾರತದ ಪಕ್ಕದ ದೇಶಗಳನ್ನು ಅಸ್ಥಿರ ಮಾಡಿದರು jo biden. ಅಫ್ಘಾನಿಸ್ತಾನ ಅಸ್ಥಿರ ಆಯಿತು, ಶ್ರೀಲಂಕಾ ಶ್ರೀಲಂಕಾ ಮೂರಾ ಬಟ್ಟೆ ಆಗೋಯ್ತು. ಶ್ರೀಲಂಕಾ ನಿಮ್ಮ ಹತ್ರ ದುಡ್ಡಿದ್ರೆ ತಗೋಬೋದು ಶ್ರೀಲಂಕಾವನ್ನು, ಹಂಗಾಗೋಗ್ಬಿಟ್ಟಿದೆ ಶ್ರೀಲಂಕಾ. ಚೀನಾ ದುಡ್ಡು ಕೊಟ್ಟರು, ಸಾಲ ಕೊಟ್ಟರು ಕೊಟ್ಟರು ಕೊಟ್ಟರು, ಸಾಲ ತೀರ್ಸೋಕ್ಕಾಗಿಲ್ಲ, ಕೊಡು ದೇಶ ಅಂತಂದರು. ಏ ದೇಶ ಹೆಂಗೆ ಕೊಡೋದು, ಆ ಅಕ್ಕಪಕ್ಕ ಇದ್ದದೆಲ್ಲ ಕೊಡು ಸ್ವಲ್ಪ ಅಂತಂದರು. ಇಲ್ಲಿ ವಿಮಾನ ಇಳಿಸ್ತೀವಿ, ಅಲ್ಲಿ ವಿಮಾನ ಇಳಿಸ್ತೀವಿ, ಇಲ್ಲಿ ಇಳಿಸ್ತೀವಿ, ಇಲ್ಲಿ ಪೆಟ್ರೋಲ್ ಎಲ್ಲ. ಬಾಂಗ್ಲಾದೇಶವನ್ನು ಅಸ್ಥಿರ ಮಾಡಿದರು. ಬಾಂಗ್ಲಾದೇಶ ನೋಡಿದ್ರೆ ಶ್ರೀಲಂಕಾ ಹೆಂಗಾಯ್ತು ನೋಡಿದ್ರಲ್ಲ ನೀವು, ಅಕ್ವೇರಿಯಮಲ್ಲಿದ್ದ ಮೀನನ್ನು ಎತ್ಕೊಂಡು ಹೋಗ್ಬಿಟ್ರು. ಅವನು ಅದರೆಲ್ಲ ಫ್ರೈ ಮಾಡಿ ತಿಂದಿರ್ತಾನೆ, ಅವನಿಗೆ ಗೊತ್ತಿರೋದಿಲ್ಲ ಅದು ಶೋಗಿರೋದು ಅಂತ. ಇಲ್ಲಿ ಎಲ್ಲಿ ಬಾಂಗ್ಲಾದೇಶದಲ್ಲಿ ಆ ಚೋಪಡಾಪಟ್ಟಿಯಲ್ಲಿ ಮಲಗೋರೆಲ್ಲ ಬಂದ್ಬಿಟ್ಟು ಆ ಶೇಖ್ ಹಸೀನಾ ಮಲಗೋ ಆ ಬೆಡ್ಡಲ್ಲೇ ಹೊರಳಾಡ್ಬಿಟ್ರು, ಒಳ ಉಡುಪೆಲ್ಲ ಎತ್ಕೊಂಡು ಹೋಗ್ಬಿಟ್ರು ರೀ. ಹಾಂ, ಏನು ಬರಗೆಟ್ಟವೆಲ್ಲ ನಮ್ಮ ನಮ್ಮ ಎದುರು ಬಂದು ನಿಲ್ತವೆ. ಹೌದು, ಶ್ರೀಲಂಕಾದಲ್ಲಿ ಅಕ್ವೇರಿಯಮಲ್ಲಿ ಮೀನಿತ್ತಲ್ಲ, ಅವನು ಫ್ರೈ ಮಾಡುವಂತ ತಗೊಂಡೋಗಿದ್ದ ಶ್ರೀಲಂಕಾದ.
ಒಂದು ಕ್ವಾರ್ಟರ್ ಹೊಡೆದು ಫ್ರೈ ಮಾಡಿ ತಿಂದಿರ್ತಾನೆ. ಹಂಗಾಯ್ತು ಸರ್. ಇಲ್ಲಿ ಎಲ್ಲಿ ಬಾಂಗ್ಲಾದೇಶದಲ್ಲಿ ಒಳಗೆ ಬಂದ್ಬಿಟ್ರು ಬೆಡ್ರೂಮ್ಗೆ. ಅಲ್ಲಿ ಏನು ಸಿಕ್ಕ ಸೀರೆ, ಲಂಗ, ಒಳ ಉಡುಪು ಇದೆಲ್ಲ ಹೊತ್ಕೊಂಡು ಹೋಗ್ಬಿಟ್ರು. ಭಾರತದಲ್ಲಿ america ಹಸ್ತಕ್ಷೇಪ ಹೆಚ್ಚಿಸಲು ಎಲೆಕ್ಷನ್ಗೆ ಫಂಡಿಂಗ್ ಆಯಿತು ಅಂತ ಒಂದು ಆರೋಪ. ಮೋದಿಯವರನ್ನು ಸೋಲಿಸಲು ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಕೊಟ್ಟಿದ್ರಂತೆ ಬೈಡನ್. ದೊಡ್ಡ ಸುದ್ದಿ ಇದು. ವಿಶ್ವದ ಐದನೇ ಆರ್ಥಿಕ ದೇಶವಾಗಿದ್ದಕ್ಕೆ ಅಮೆರಿಕಾಗೆ ಹೊಟ್ಟೆ ಉರಿ ಇದೆ. ಭಾರತ america ಹೊರತುಪಡಿಸಿ ಬೇರೆ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದೆ. america ಜೊತೆ ಕೂಡ ಚೆನ್ನಾಗೇ ಇದೆ, ಇಲ್ಲ ಅಂತಲ್ಲ. ನಾವೆಲ್ಲ ದೇಶಗಳ ಜೊತೆ ಅದು ಸಿ ಮೊದಲಿಂದಲೂ ನಮಗಿದ್ದದ್ರಿ. ಇವತ್ತು ರಾಜಕಾರಣಿಗಳು ಏನೇ ಹೇಳಿ, ಅಲಿಪ್ತ ನೀತಿ ಅನ್ನೋದಿದೆಯಲ್ಲ, ಭಾರತ ಅಲಿಪ್ತ ನೀತಿ, ನೆಹರು ಅವರ ಅಲಿಪ್ತ ನೀತಿ. ಸಿ ಎಲ್ಲ ಎಲ್ಲ ರಾಜಕಾರಣಿಗಳ ಕಾಲದಲ್ಲೂ ಕೆಟ್ಟದ್ದು ಒಳ್ಳೇದು, ಕೆಟ್ಟದ್ದು ಒಳ್ಳೇದು, ಕೆಟ್ಟದ್ದು ಒಳ್ಳೇದು ಹಾಗೇ ಆಗುತ್ತೆ ಎಲ್ಲ ರಾಜಕಾರಣಿಗಳ ಕಾಲದಲ್ಲೂ. ಅಲಿಪ್ತ ನೀತಿ ಅನ್ನೋದಿದೆಯಲ್ಲ, ಎರಡನೇ ವಿಶ್ವ ಮಹಾಯುದ್ಧ ಆದಾಗ ಗ್ರೇಟ್ ಬ್ರಿಟನ್ ಟೀಮ್ ಇನ್ನೊಂದು ಟೀಮ್ ಎರಡಾಯ್ತಲ್ಲ, ನೀವು ನಮ್ಮ ಜೊತೆ ಇರಬೇಕು ನಮ್ಮ ಜೊತೆ ಇರಬೇಕಿಲ್ಲ ಆಯಿತು. ಏ ನಾವು ನಿನಗೂ ಇಲ್ಲ ರಾಜ, ನಿನಗೂ ಇಲ್ಲ, ಎಲ್ಲ ನಾವು ಬೇರೆನೆ, ಅಲಿಪ್ತ. ಎಲ್ಲರ ಜೊತೆ ಸಂಬಂಧ ಚೆನ್ನಾಗಿಟ್ಕೊಂಡಿದ್ದೀವಿ. ರಷ್ಯಾ ಫ್ರಾನ್ಸ್ ಜೊತೆಗಿನ ಸಂಬಂಧ ಕೆಡಿಸಲು ಶತಪ್ರಯತ್ನಗಳಾಗ್ತಾ ಇದೆ. ಅದರ ಭಾಗವಾಗಿ ಮೋದಿ ಸೋಲಿಸಲು Jo biden ಫಂಡಿಂಗ್ ಮಾಡಿದ್ರು ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಬಹುಶಃ ನಾಳೆಯಿಂದ ದೊಡ್ಡ ಚರ್ಚೆ ವಿಷಯ. ಮುಂದಕ್ಕೆ ಹೋಗೋಣ.